ಈ ವರ್ಷ ದಕ್ಷಿಣ ಕನ್ನಡದಿಂದ ಹೋಗುವಂಥ ಎಲ್ಲ ಹಜ್ಜಾಜಿಗಳಿಗೆ ನಮ್ಮ ವ ಸ್ಟೇಟ್ ಹಜ್ ಕಮಿಟಿಯ ಅದ ಸದಸ್ಯರಾದಂತಹ ಅಶ್ರಫ್ ತಂಗಳವರ ನೇತೃತ್ವದಲ್ಲಿ ಇವತ್ತು ಯೆನೆಪೋಯ ಈ ಸ್ಕೂಲ್ನಲ್ಲಿ ವರ್ಷಂಪ್ರತಿ ನಡೆಯುವಂಥ ಈ ವ್ಯಾಕ್ಸಿನೇಷನ್ ಇವತ್ತಿಲ್ಲಿ ಆಯೋಜಿಸಿದ್ದಾರೆ. ಹಜ್ಜಿಗಳಿಗೆ ಹಜ್ಜಾಜಿಗಳಿಗೆ ಹೋಗುವಂಥ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ನೆರವೇರಿಸಿದ್ದಾರೆ. ಇದು ಮಾತ್ರ ಅಲ್ಲ, ಎಲ್ಲ ವರ್ಷ ಭಾಳಷ್ಟು ವರ್ಷಗಳಿಂದ ನಮ್ಮ ಯೆನೆಪೋಯ ಅಬ್ದುಲ್ಲಾ ಕುಂಞಿ ಅವರು ನಮ್ಮ ಈ ಹಜ್ಜಿಗೆ ಹೋಗುವಂಥ ಎಲ್ಲ ನೆ ಹಜ್ಜಾಜಿಗಳಿಗೆ ಇಲ್ಲಿ ವರ್ಷಂಪ್ರತಿ ಒಳ್ಳೆ ಉತ್ತಮವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಇಲ್ಲಿ ದೊರಕಿಸ್ತಾ ಇದ್ದಾರೆ. ಹಜ್ಜಿ ಹೋಗುವುದು ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಒಂದು ದೊಡ್ಡ ಕನಸು. ಆ ಕನಸು ಇವತ್ತು ಭಾಳಷ್ಟು ಜನರಿಗೆ ನನಸಾಗ್ತಾ ಇದೆ. ಆ ನನಸು ಅವರಿಗೆ ಪೂರ್ತಿಯಾಗಲಿ ಮತ್ತು ಅಲ್ಲಿ ಹಜ್ಜಿಗೆ ಹೋಗಿ ಬಂದು ಎಲ್ಲ ಅಲ್ಲಿಯ ಕಾರ್ಯಗಳನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲಿ ನೆರವೇರಿಸಿ ಇಲ್ಲಿ ಬರಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತಾ ಇದ್ದೇನೆ. ಅದಲ್ಲದೆ ಈಗ ತಾನೇ ಹೇಳಿದಂತೆ ನಮ್ಮ ರಶೀದಾಜಿ ಅವರು ಹೇಳಿದಂತೆ ನಮಗೆ ಇಲ್ಲಿ ಮತ್ತೊಂದು ದೊಡ್ಡ ಕನಸಿದೆ, ಇಲ್ಲಿ ಹಜ್ ಭವನ ಆಗಬೇಕಂತೇಳಿ. ಭಾಳಷ್ಟು ವರ್ಷಗಳಿಂದ ನಮಗೆ ಜಾಗದ ಸೌಕರ್ಯ ಇಲ್ಲದಿದ್ದರಿಂದ ನಮಗೆ ಹಜ್ ಭವನ ಮಾಡಲಿಕ್ಕೆ ಆಗಿರಲಿಲ್ಲ. ಸರ್ಕಾರದಿಂದ ನಾವು ಭಾಳಷ್ಟು ಬೇಡಿಕೆಗಳನ್ನು ಇಟ್ಟಿದ್ದು ನಮ್ಮ ಸ್ಥಳಕ್ಕಾಗಿ, ಅಲ್ಲಿ ಯಾವುದು ನಮಗೆ ಸಂಪೂರ್ಣ ಆಗದಿದ್ದರಿಂದ ನಮಗೆ ಇನಾಯತಿ ಅಲಿಯವರು ಒಂದು ಆ ಜಾಗವನ್ನು ಒಂದೂವರೆ ಎಕರೆ ಎಂಬತ್ತು ಸೆನ್ಸ್ ಜಾಗವನ್ನು ಕೊಟ್ಟಿದ್ದರಿಂದ ನಮ್ಮ ಅಶ್ರಫ್ ತಂಗಳರವರ ನೇತೃತ್ವದಿಂದ ಮತ್ತು ಇಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಬರುವ ನಮಗೆಲ್ಲ ನಿರೀಕ್ಷೆ ಇದೆ, ರಾಜ ಮಂತ್ರಿಗಳು ಬರುವಂಥ ನಿರೀಕ್ಷೆ ಇದೆ. ಹದಿನಾರನೇ ತಾರೀಕು ಇಲ್ಲಿ ಒಳ್ಳೆಯ ಒಂದು ಉತ್ತಮವಾದ ಹಜ್ ಭವನ ಮಾಡಲಿಕ್ಕಾಗಿ ಈಗಾಗಲೇ ಎಲ್ಲ ತಯಾರಿ ಸಿದ್ಧತೆಗಳು ನಡೆದಿದೆ. ತಾವೆಲ್ಲರೂ ಬಂದು ಅದಕ್ಕೆ ಸಹಕರಿಸಬೇಕು ಮತ್ತು ನಮ್ಮ ಕನಸು ನನಸಾಗಬೇಕು. ಇಲ್ಲಿ ಹೋಗುವಂಥ ಹಜ್ಜಾಜಿಗಳಿಗೆ ಇವತ್ತು ಭಾಳ ಕಷ್ಟ ಆಗ್ತಾಯಿದೆ. ನಮಗೆ ಮಂಗಳೂರಿನಿಂದ ಹೋಗ್ಲಿಕ್ಕೆ ಆಗ್ತಿಲ್ಲ. ಎಂಬಾರ್ಕೇಶನ್ ಪಾಯಿಂಟ್ ಇಲ್ಲಿತ್ತು ಮುಂಚೆ, ಕೊರೋನಾದ ನಂತರ ಇಲ್ಲಿಂದ ನಮ್ಮ ಬೆಂಗಳೂರಿಗೆ ಮತ್ತು ಬೇರೆ ಕಡೆಗೆ ಸ್ಥಳಾಂತರಿಸಲಾಗಿದೆ. ಈ ಹಜ್ ಭವನ ಇಲ್ಲಿ ಆದ ಮೇಲೆ ಇಲ್ಲಿಂದಲೇ ಎಲ್ಲರಿಗೂ ಹೋಗಲಿಕ್ಕೆ ಸೌಕರ್ಯಗಳಾಗ್ತದೆ. ಆ ಸೌಕರ್ಯಗಳು ನಮಗೆ ಹಜ್ಜಾಜಿಗಳಿಗೆ ಸಿಕ್ಕಿದರೆ ಅದು ಅವರಿಗೆ ಮಾತ್ರ ಅಲ್ಲ, ಅವರಲ್ಲಿ ಅವರೊಟ್ಟಿಗೆ ಹೋಗುವಂಥ ಸಂಬಂಧಿಕರಿಗೂ ಭಾಳ ಉಪಯೋಗ ಆಗ್ತದೆ. ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಎರಡು ದಿವಸ ಇದ್ದು ಬರುವಂಥ ಕಷ್ಟಗಳನ್ನು ಇವತ್ತು ಪಡ್ತಾ ಇದ್ದಾರೆ. ಅದನ್ನು ನಮ್ಮ ಸರ್ಕಾರ ಮತ್ತು ನಮ್ಮ ಹಜ್ಜಿನ ಕಮಿಟಿಯ ಮುಖ್ಯವಾಗಿ ನಮ್ಮ ಸದಸ್ಯರಾದಂಥ ಅಶ್ರಫ್ ತಂಗಲ್ರವರು ಇಲ್ಲಿಯೇ ಎಂಬಾರ್ಕೇಶನ್ ಮಾಡುವಂತೆ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದಲ್ಲಿ ಮಾಡುವಂತೆ ಆಗಬೇಕು. ಮತ್ತು ಒಂದು ವರ್ಷದಲ್ಲಿ ನಮಗೆ ಬಿಲ್ಡಿಂಗ್ ಆಗಿ ಬರುವ ವರ್ಷದಲ್ಲಿ ಆ ಕಾರ್ಯಕ್ರಮ ಇಲ್ಲಿಯೇ ನಡೆಯುವಂತೆ ಆಗಬೇಕಂತ ಹೇಳುತ್ತಾ ಇಲ್ಲಿ ಬಂದಂಥ ಎಲ್ಲ ಹಜ್ಜಾಜಿಗಳಿಗೆ ನಾನು ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರುತ್ತಾ ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಅಶ್ರಫ್ ತಂಗಲ್ರು ಮತ್ತು ಎಲ್ಲ ಇಲ್ಲಿ ಬಂದಂಥ ಹಜ್ಜಿನ ನಿರ್ವಹಣಾ ಸಮಿತಿಯ ಸದಸ್ಯರುಗಳು ಭಾಳಷ್ಟು ಜನರಿದ್ದಾರೆ. ಭಾಳಷ್ಟು ವರ್ಷಗಳಿಂದ ಇದಕ್ಕಾಗಿ ಅವರು ಸ್ವಯಂ ಪ್ರೇರಿತವಾಗಿ ಬಂದು ಇಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿ ನಿಂತು ಅವರಿಗೆ ಹಜ್ಜಾಜಿಗಳಿಗೆ ಏನೆಲ್ಲ ಬೇಕು ಅದು ಸೌಕರ್ಯಗಳನ್ನೆಲ್ಲರೂ ಮಾಡ್ತಾ ಇದ್ದಾರೆ. ಹೆಸರು ನಾನು ಹೇಳುವುದಿಲ್ಲ, ಒಬ್ಬೊಬ್ಬರಿದ್ದಾರೆ. ಅವರಿಗೆಲ್ಲರಿಗೂ ವಂದಿಸುತ್ತಾ ಮಾತಿಗೆ ವಿರಾಮ.
ಇವತ್ತು ತಾನೇ ನಮ್ಮ ಅಜ್ಜಿ ದಕ್ಷಿಣ ಕನ್ನಡದಲ್ಲಿ ಹೋಗುವ ನೂ ಸಾವಿರದ ನೂರ ತೊಂಬತ್ತು ಚಿಲ್ಲರು ಹಜ್ಜಾಜಿಗಳಿಗೆ ಇವತ್ತು ಅಲ್ಲಿ ವ್ಯಾಕ್ಸಿನೇಷನ್ ನಡೀತಾ ಉಂಟು ಯೆನೆಪೋಯ ಸ್ಕೂಲ್ ಗ್ರೌಂಡ್ ಸ್ಕೂಲಲ್ಲಿ. ಪ್ರತಿ ವರ್ಷ ಯೆನೆಪೋಯನವರೇ ಇದನ್ನು ಅರೇಂಜ್ಮೆಂಟ್ ಮಾಡ್ತಾರೆ. ಯಾವಾಗದಿಂದ ಇಲ್ಲಿ ಮಂಗಳೂರಿನಿಂದ ಹಜ್ಜಿಗೆ ಹೋಗ್ತಾ ಇದ್ದಾರೆ ಜನರಲ್ಲಿ, ಅವತ್ತಿನಿಂದ ಅವರೇ ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಅವರ ಡಾಕ್ಟರ್ಸ್ನವರು ಡಾಕ್ಟರ್ ನಾವು ಡಾಕ್ಟರ್ ತಾಹಿರ್ನ ನೇತೃತ್ವದಲ್ಲಿ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇದರ ಪ್ರತಿಫಲ ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಅವರು ಇಡೀ ಫ್ಯಾಮಿಲಿಗೆ ಯೆನೆಪೋಯ ಗ್ರೂಪಿಗೆ ನೀಡಲಿ. ಹಾಗೆ ಇದನ್ನು ಈ ಈ ಸರಿ ನೇತೃತ್ವ ವಹಿಸಿದ್ದು ನಮ್ಮ ಆದೂರು ಅಶ್ರಫ್ ತಂಗಲ್ರವರು. ಎರಡು ವರ್ಷ ಆಯಿತು ಅವರು ಹಜ್ಜಿದು ಮೆಂಬರ್ ಆಗಿ. ಅವರು ತುಂಬ ಇದಕ್ಕೆ ಸಹಕರಿಸ್ತಾರೆ. ಇದಕ್ಕಾಗಿ ರಾತ್ರಿ ಹಗಲು ದುಡಿತಾರೆ ಅವರು. ಈಗ ಅವರ ನೇತೃತ್ವದಲ್ಲಿ ಈಗ ತಾನೇ ನಮಗೆ ಇನಾಯತ್ನವರು ಜಾಗ ಕೊಟ್ಟದ್ದು ಒಂದೂವರೆ ಎಕರೆ ಮತ್ತು ಮೂವತ್ತು ಸೆನ್ಸ್ ಕೊಡ್ತಾ ಹೇಳಿದ್ ಕೊಡ್ತೇನೆಂದು ಹೇಳಿದ್ದಾರೆ. ಒಟ್ಟಿಗೆ ಒಂದು ಎಕರೆ ಎಂಬತ್ತು ಸೆನ್ಸ್ ಕೊಡ್ತಾ ಇದ್ದಾರೆ. ಅದರಲ್ಲಿ ನೂರ ಎಂಬತ್ತು ನೂರೈವತ್ತು ಸೆನ್ಸ್ ಈಗಾಗಲೇ ರಿಜಿಸ್ಟರ್ ಆಗಿದೆ. ಅದಕ್ಕೆ ಈಗ ಈಗಲೇ ಈ ತಿಂಗಳ ಬರುವ ತಿಂಗಳ ಮೇ ಹದಿನಾರಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ತೀರ್ಮಾನಿಸ್ತಾರೆ. ಸಿ ಎಂ ಬರ್ತಾರೆ ಅಂದೇಳಿ ಅಲ್ಲಿದ್ದು ಅದು ಅಲ್ಲಿದ್ದು ನಮ್ಮ ಹಜ್ಜಿ ಹಜ್ಜಿ ಬ ಹಜ್ಜಿ ಭವನಕ್ಕೆ ಶಂಕುಸ್ಥಾಪನೆ ನಡೀತದೆ. ಸರ್ಫರಾಜ್ರವರು ಹಜ್ಜಿ ಕಮಿಟಿಯವರು ತಿಳಿಸಿದ್ದಾರೆ. ಅದೇ ಪ್ರಕಾರ ನೀವೆಲ್ಲರೂ ಇದನ್ನು ಕೇಳಿದವರು ಆವತ್ತು ಹದಿನಾರು ತಾರೀಕಿಗೆ ನಾವು ಪೇಪರಲ್ಲಿ ಕೊಡ್ತಾ ಇದ್ದೇವೆ ಮತ್ತು ಎಷ್ಟು ಟೈಮಿಗೆ ಅದನ್ನು ನೆರವೇರಿಸ್ತಂದ ತಿಳಿಸ್ತಾ ಇದ್ದೇವೆ. ಶುಕ್ರವಾರವಾಗ್ತದೆ. ಎಲ್ಲರೂ ಬಂದು ಅದಕ್ಕೆ ಸಹಕರಿಸಬೇಕು. ನಮ್ಮ ಬಜ್ಪೆಯಲ್ಲಿ ಅಜ್ಜಿ ಭವನಕ್ಕೆ ಶಂಕುಸ್ಥಾಪನೆ, ಅದಕ್ಕೆ ಕೆಲಸ ಮಾಡಿದ ಎಲ್ಲರಿಗೆ ಸಹ ದೇವರು ಈ ಲೋಕದಲ್ಲಿ ಪರಲೋಕ ಇದರ ಪ್ರತಿಫಲ ಕೊಡಲಿ ಎಂದು ಹೇಳಿ ನಾನು ದುವಾ ಮಾಡ್ತಾ ಇದ್ದೇನೆ.
ಎರಡು ಸಾವಿರದ ಒಂಬತ್ತರಿಂದ ನಮ್ಮ ಬಜಪೆ ಅನ್ಸಾರ್ ಕಾಲೇ ಶಾಲೆಯಿಂದ ನೇರವಾಗಿ ಮಕ್ಕಕ್ಕೆ ಕ್ಯಾಲಿಕಟ್ ಮೂಲಕ ಪ್ರಯಾಣ ಬೆಳೆಸಿ ಸುಮಾರು ಹದಿನೇಳು ವರ್ಷಗಳಾಯಿತು. ನಾವು ಇಲ್ಲಿಂದ ಒಂದು ಕನಸು ಇತ್ತು, ಅಜ್ಜಿಗರಾಗಬೇಕು ಅಂತೇಳಿ. ಯಾವಾಗಲೂ ನಮಗೆ ಎಂಬರ್ಕೇಶನ್ ಪಾಯಿಂಟ್ ಸಿಗ್ತಾ ಇತ್ತು. ಆದರೆ ಅನಿವಾರ್ಯ ಕಾರಣದಿಂದ ಕೊರೋನಾ ಬಂದ ನಂತರ ನಮಗೆ ಕೊರೋನಾ ಇದರ ಎಂಬರ್ಕೇಶನ್ ಪಾಯಿಂಟ್ ಸಿಗಲಿಲ್ಲ. ಮುಖ್ಯವಾಗಿ ನಮಗೆ ಅಜ್ಜಿಗರು ಆದರೂ ಎಂಬರ್ಕೇಶನ್ ಪಾಯಿಂಟ್ ಸಿಕ್ಕುವುದು ಅತಿ ಅವಶ್ಯಕವಾಗಿದೆ. ಯಾಕಂದರೆ ಐದು ಡಿಸ್ಟಿಕ್ನವರು ಇದರಲ್ಲಿ ಒಳಗೊಳ್ಳುತ್ತಾರೆ ಈ ಎಂಬರ್ಕೇಶನ್ ಪಾಯಿಂಟ್ನಲ್ಲಿ. ಆದ ಕಾರಣ ನಮ್ಮ ಗೌರವಾನ್ವಿತ ಸದಸ್ಯರಂತ ಅಲ್ ಹಾಜಿ ಅಶ್ರಫ್ ತಂಗಲ್ರವರು ಇದರಲ್ಲಿ ಮುತುವರ್ಜಿ ವಹಿಸಿ ಮಾಡಿದರೆ ಈ ಒಂದು ಅಜ್ಜಿಗರು ಸತ ಆಗಲಿಕ್ಕೆ ನಮಗೆ ಅಲ್ಲಾಹ್ ತೌಫೀಕ್ ನೀಡಿದ. ಇನ್ನು ಮುಂದಕ್ಕೆ ಈ ಅಜ್ಜಿಗರು ಸತ ಒಂದು ವರ್ಷದಲ್ಲಿ ಸಂಪೂರ್ಣವಾಗಲು ಎಲ್ಲರೂ ನಮ್ಮ ಹಿರಿಯ ಸದಸ್ಯರು ಎಲ್ಲರೂ ಹೆಸರು ಹೇಳಲಿಕ್ಕೆ ಇದ್ದಾರೆ. ಎಲ್ಲರೂ ಸೇರಿ ಒಂದು ಈ ಒಂದು ಕಾರ್ಯವನ್ನು ಸುಸೂತ್ರವಾಗಿ ನಡೆಸಿದರೆ ಈ ಒಂದು ಕಾರ್ಯವು ಸಕ್ಸಸ್ ಆಗಬಹುದು ಅಂತೇಳಿ ನಮ್ಮೆಲ್ಲ ಅನಿಸಿಕೆ. ಅಲ್ಲಾಹ್ ಅದನ್ನು ಪೂರ್ತಿಗೊಳಿಸಲಿ. ಆಮೀನ್.
ಮ್ಯಾಂಗ್ಳೂರು ದಕ್ಷಿಣ ಕನ್ನಡ ജില്ലയുടെ ഈ വർഷം ഗവൺമെൻറ് കോട്ടയിൽ പോകുന്ന ഹജ്ജാജിമാർക്ക് വാക്സിനേഷൻ കൊടുക്കുന്ന പ്രോഗ്രാമിലാണ് ഇവിടെയുള്ളത്. അൽഹംദുലില്ലാ, പ്രോഗ്രാം സ്റ്റാർട്ടായി. എല്ലാവർക്കും ഹജ്ജ് ചെയ്ത് ആഫിയത്തോടെ തിരിച്ചു വരാൻ അള്ളാഹു തൗഫീക്ക് നൽകട്ടെ. ഇവിടെ ചേർന്ന എല്ലാ നേതാക്കൾക്കും എല്ലാ ഡോക്ടേഴ്സിനും അതുമായി ഖിദ്മത്ത് ചെയ്യുന്ന നഴ്സ്, മറ്റുള്ള ഹാജിമാർ എല്ലാവർക്കും അള്ളാഹു തക്കതായ പ്രതിഫലം നൽകട്ടെ എന്ന് ദുആ ചെയ്ത് ഇൻഷാ അള്ളാ എല്ലാവരും ഈ കാര്യം ഏറ്റെടുക്കണമെന്ന് ഓർമ്മപ്പെടുത്തി അസ്സലാമു അലൈക്കും വറഹ്മത്തുള്ളാഹി.
ഹജ്ജിന് പോകുന്ന എല്ലാവർക്കും വേണ്ടിയിട്ട് യെനപ്പോയ സ്പെഷ്യാലിറ്റി ഹോസ്പിറ്റൽ എല്ലാ കൊല്ലവും ഇവിടെ അറേഞ്ച്മെൻറ്റ് ചെയ്യുന്നുണ്ട്. വാക്സിനേഷൻ എല്ലാ കൊല്ലവും ഇവിടെ ചെയ്യുന്നുണ്ട്. കഴിഞ്ഞ കൊല്ലം ഇക്കൊല്ലം നമ്മുടെ യെനപ്പോയ സ്കൂളിൽ വെച്ചാണ് ചെയ്തിരിക്കുന്നത്. എല്ലാ സൗകര്യങ്ങളും ചെയ്തിട്ടുണ്ട്.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.